ಶ್ರೀ ಗುರು ಸಿದ್ದರಾಮೇಶ್ವರ ಪ್ರೌಢಶಾಲೆ, ಹಿಪ್ಪರಗಿ, ತಾಲೂಕು ರಬಕವಿ ಬನಹಟ್ಟಿ ಇಲ್ಲಿ ವ್ಯಾಸಂಗ ಮಾಡಿದ 2004ನೇ ಸಾಲಿನ 10ನೇ ತರಗತಿಯ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮ ಮತ್ತು ಪುನರ್ ಸ್ನೇಹ ಸಮ್ಮೇಳನದ ಆಯೋಜನೆ ಕುರಿತು ಇವತ್ತು ಹಿಪ್ಪರಗಿ ಗ್ರಾಮದಲ್ಲಿ ಸದರಿ ಸಾಲಿನ ಸಹಪಾಠಿಗಳಿಂದ ಮೊದಲ ಹಂತದ ಸಭೆ ನಡೆಯಿತು. ಇಂದು ನಡೆದ ಸಭೆಯಲ್ಲಿ ಸನ್ 2004ರಲ್ಲಿ ಶ್ರೀ ಗುರು ಸಿದ್ದರಾಮೇಶ್ವರ ಪ್ರೌಢಶಾಲೆ ಹಿಪ್ಪರಗಿಯಲ್ಲಿ ಅಧ್ಯಯನ ಮಾಡಿ ಭಾರತೀಯ ಯೋಧರಾಗಿ ಸರ್ಕಾರಿ, ಅರೆ ಸರ್ಕಾರಿಯ ವಿವಿಧ ಇಲಾಖೆಗಳಲ್ಲಿ ನೌಕರರಾಗಿ ಕೆಲಸ ನಿರ್ವಹಿಸುತ್ತಿರುವವರು ಮತ್ತು ಇನ್ನುಳಿದ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇದರ ಬಗ್ಗೆ ಮಾಹಿತಿ ನೀಡಿ ಅವರನ್ನ ಸಂಪರ್ಕಿಸಿ ಈ ಗುರುವಂದನಾ ಕಾರ್ಯಕ್ರಮದ ಯಶಸ್ವಿಗಾಗಿ ತಮ್ಮ ತಮ್ಮ ಸಲಹೆ ಸೂಚನೆಗಳನ್ನು ತಿಳಿಸಲು ಮತ್ತು ಆಲಿಸಲು ರಚಿಸಲಾದ ವಾಟ್ಸ್ಆಪ್ ಗ್ರೂಪ್ಗೆ ಎಲ್ಲರನ್ನ ಸೇರಿಸಲು ಸೂಚಿಸಲಾಯಿತು. ಸಭೆಯಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಶ್ರೀಶೈಲ ಬಾಡಗಿ, ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವವರು ಮತ್ತು ನೇಗಿಲು ಹಿಡಿದು ಹೊಲದಲ್ಲಿ ಹಾಡುತ್ತಾ ಉಳುವ ಯೋಗಿಯ ನೋಡಲಿ ಎಂಬಂತೆ ಪ್ರಗತಿಪರ ರೈತರಾಗಿರುವ ಸಹಪಾಠಿಗಳು ಪಾಲ್ಗೊಂಡಿದ್ದರು. ಮುಂದಿನ ಸಭೆಯಲ್ಲಿ ಎಲ್ಲರೂ ಸೇರಿ ಕಾರ್ಯಕ್ರಮದ ರೂಪರೇಷೆಗಳ ಬಗ್ಗೆ ಚರ್ಚಿಸಿ ಒಮ್ಮತದ ನಿರ್ಧಾರಕ್ಕೆ ಬರೋಣ ಎಂದು ಸಭೆಯಲ್ಲಿ ತೀರ್ಮಾನಿಸಲಾಯಿತು. ವರದಿಗಾರ ಸುರೇಶ್ ಜಾಮಗೌಡ, RD news, Babaleshwar.